ಎಲ್ರಿಗೂ ನಮಸ್ಕಾರ. ಗಣತಿ ಕಾರ್ಯದಲ್ಲಿ ನಿರತರಾದಂಥ ಅನೇಕ ಗಣತಿದಾರರು ಈಗಾಗಲೇ ತಮಗೆ ವಹಿಸಿರುವಂಥ ಕುಟುಂಬಗಳ ಸಮೀಕ್ಷಾ ಕಾರ್ಯವನ್ನು ಪೂರ್ಣಗೊಳಿಸಿದ್ದು, ಆದಾಗ್ಯೂ ಒಂದಷ್ಟು ಕುಟುಂಬಗಳು ಡ್ರಾಪ್ನಲ್ಲಿ ತೋರಿಸ್ತಾ ಇದ್ದಾವೆ. ಉದಾಹರಣೆಗೆ ಇಲ್ಲಿರುವಂತಹ ಗಣತಿದಾರರು ತಮಗೆ ವಹಿಸಿರುವಂಥ ನೂರ ಎಂಟು ಕುಟುಂಬಗಳನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಆದರೂ ನಾಲ್ಕು ಕುಟುಂಬಗಳು ಡ್ರಾಪ್ನಲ್ಲಿದ್ದಾವೆ. ಸೊ ಈ ಡ್ರಾಪ್ನಲ್ಲಿ ಇರಲಿಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಮೊದಲು ನಾವು ಸ್ಪಷ್ಟವಾಗಿ ತಿಳ್ಕೊಂಡು ಮುಂದೆ ಏನು ಕಾರ್ಯವನ್ನು ನಿರ್ವಹಿಸಬೇಕು ಎಂಬುದನ್ನು ಭಾಳ ಎಚ್ಚರಿಕೆಯಿಂದ ನಾವು ಮುಂದುವರಿಬೇಕಾಗತ್ತೆ. ಸೊ ಮೊದಲನೇ ಕಾರಣ ನೋಡ್ಬೋದು ಇಲ್ಲಿ, ಒಂದು ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಹೊಂದಿದ್ದು ತಾವು ಏನು ಮಾಡಿದ್ದೀರಿ, ಒಂದೇ ಯು ಎಚ್ ಐ ಡಿ ಬಳಸಿ ಸರ್ವೆ ಮಾಡಿದ್ದಾಗ ಈ ರೀತಿಯಾಗಿ ಡ್ರಾಪ್ನಲ್ಲಿ ಉಳಿತಾವೆ. ಒಂದೇ ಯು ಎಚ್ ಐ ಡಿ ಐತಿ, ಆ ಕುಟುಂಬದಲ್ಲಿ ಎರಡು ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ಗಳಿದ್ದಾವೆ. ತಾವು ಏನು ಮಾಡಬೇಕಾಗಿತ್ತು, ಒಂದು ಯು ಎಚ್ ಐ ಡಿಯಿಂದ ಒಂದು ರೇಷನ್ ಕಾರ್ಡನ್ನು ಪೂರ್ಣಗೊಳಿಸಿ ನಂತರದ ರೇಷನ್ ಕಾರ್ಡ್ಗೆ ಅಲ್ಲಿ no U H I D hockey generate U H I D ಕೊಟ್ಟು ತಾವು ಸಮೀಕ್ಷೆ ಮಾಡಬೇಕಾಗಿತ್ತು. ಆ ರೀತಿ ಮಾಡದೇ ಇರುವ ಕಾರಣದಿಂದ ಇಲ್ಲಿ ಡ್ರಾಪ್ನಲ್ಲಿ ಉಳಿದಿವೆ. ಸೊ ನೆಕ್ಸ್ಟು, ತಾವು ಕುಟುಂಬದ ಸದಸ್ಯರಲ್ಲಿ ಮೃತನಾದ ವ್ಯಕ್ತಿಯನ್ನು ಅಥವಾ ಆ ಕುಟುಂಬದಲ್ಲಿ ಇರದೇ ಇರುವಂಥ ವ್ಯಕ್ತಿಯನ್ನು ಡಿಸೀಸ್ ಮಾಡದೆ ತಾವು ಮುಂದುವರೆದಿದ್ದೀರಿ. ಸೊ ಅವ್ರ ನಂತರದಲ್ಲಿ ಗಣತಿ ಮಾಡುವಾಗ ಇಲ್ಲ ಇವರು ತೀರ್ಕೊಂಡಿದ್ದಾರೆ ಅಥವಾ ಇವರು ನಮ್ಮ ಕುಟುಂಬದಲ್ಲಿಲ್ಲ, ಬೇರೆ ಕುಟುಂಬದಲ್ಲಿದ್ದಾರೆ, ಅಂದರೆ ಮದುವೆ ಮಾಡಿಕೊಟ್ಟಿದ್ವಿ, ಅಲ್ಲಿ ಅವ್ರದ್ದು ರೇಷನ್ ಕಾರ್ಡ್ನಲ್ಲಿ ಅವ್ರ ಹೆಸರಿದೆ, ಈ ರೀತಿ ಹಲವಾರು ಕಾರಣಗಳನ್ನು ಹೇಳ್ತಾರೆ. ಅಂದರೆ ತಾವು ಮೊದಲು ಎಷ್ಟು ಕುಟುಂಬ ಸದಸ್ಯರು ಇದ್ದಾರೆ, ಆಕ್ಟಿವ್ ಇದ್ದಾರೆ ಅನ್ನುವಂಥದ್ದನ್ನು ಗಮನಿಸದೆ ಅಲ್ಲಿ ಡಿಸೀಸನ್ನು ನೀಡದೇನೆ ಮುಂದೆ ಬರೆದಾಗ ಈ ರೀತಿಯ ಸಮಸ್ಯೆಯಿಂದಾಗಿ ತಮಗೆ ಏನಾಗಿದೆ, ಅದು ಡ್ರಾಪ್ನಲ್ಲಿ ಉಳಿದಿವೆ. ನೆಕ್ಸ್ಟು ತಾವು ಫೈನಲ್ ಸಬ್ಮಿಷನ್ ಮಾಡುವಾಗೂ ಕೆಲವೊಂದಿಷ್ಟು ಎರರ್ ಮೂಲಕನೂ ಕೂಡ ಡ್ರಾಪ್ನಲ್ಲಿ ಉಳಿದಿದ್ದಾವೆ. ಜೊತೆಗೆ ತಾವು ಕುಟುಂಬದ ಸಮೀಕ್ಷೆ ಮಾಡುವಾಗ ಕುಟುಂಬ ಸದಸ್ಯರನ್ನು ಆ್ಯಡ್ ಮಾಡಬೇಕಾಗಿತ್ತು, ತಾವು ಆ್ಯಡ್ ಮಾಡದೆ ಮುಂದೆ ಹೋಗ್ಬಿಟ್ಟಿದ್ದೀರಿ. ಸೊ ಇಲ್ರಿ ನಮ್ಮ ಮನೆಯಲ್ಲಿ ಇನ್ನೂ ಇಬ್ಬರು ಮಕ್ಕಳಿದ್ದಾವೆ, ಇನ್ನೂ ಇವು ಇಂಥವ್ರು ಇದ್ದಾರೆ ಅಂತ ಹೇಳಿದಾಗ ತಮಗೆ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂಥ ಸಂದರ್ಭದಲ್ಲಿಯೂ ಕೂಡ ತಾವು ಏನು ಮಾಡಿದಿರಿ, ಗಣತಿ ಕಾರ್ಯವನ್ನು ಮುಂದುವರಿಸದೆ ಹಾಗೆ ಬಿಟ್ಟಿದ್ದರಿಂದ ಅಲ್ಲಿ ಏನಾಗಿದೆ, ತಮಗೆ ಡ್ರಾಪ್ನಲ್ಲಿ ಉಳಿದಿದ್ದಾವೆ. ಜೊತೆಗೆ ರೇಷನ್ ಕಾರ್ಡ್ ಆಲ್ರೆಡಿ ಕಂಪ್ಲೀಟೆಡ್ ಅಂತ ಬರುವಂಥದ್ದು, ಆಧಾರ್ ನಂಬರ್ ಆಲ್ರೆಡಿ ಕಂಪ್ಲೀಟೆಡ್ ಬರುವಂಥದ್ದು, ಇವೆಲ್ಲ ಕಾರಣಗಳಿಂದ ತಮ್ಮ ಒಂದು ಸಮೀಕ್ಷೆಯ survey ಆ್ಯಪ್ನಲ್ಲಿ ಈ ರೀತಿಯಾಗಿ ಡ್ರಾಪ್ನಲ್ಲಿ ತೋರಿಸ್ತಾ ಇದ್ದಾವೆ. ಈ ಡ್ರಾಪ್ ಏನು ಮಾಡಿದರೂ ಕೂಡ ಮುಂದೆ ಹೋಗ್ತಾ ಇಲ್ಲ. ಇದು ಕೂಡ ತಮಗೆ ದೊಡ್ಡದಾದಂಥ ಸಮಸ್ಯೆ ಆಗಿದೆ. ಈ ಸಮಸ್ಯೆಗೆ ಪರಿಹಾರ ಏನು ಅಂದರೆ, ಮೊದಲು ಇವೆಲ್ಲವುಗಳು ಡ್ರಾಪ್ನಲ್ಲಿ ಯಾಕೆ ಉಳಿದಿವೆ ಅನ್ನುವಂಥದ್ದನ್ನು ನೋಟ್ ಮಾಡ್ಕೊಳ್ಳಿ. ಯಾಕೆಂದರೆ ಒಮ್ಮೆ ಇವನ್ನ ನಾವು ಈಗ ಡಿಲೀಟ್ ಮಾಡುವಂಥ ಕಾರ್ಯಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವು ಡಿಲೀಟ್ ಆದವು ಅಂದರೆ ಅಂದರೆ ಈಗ ಡ್ರಾಪ್ನಲ್ಲಿರುವಂಥವನ್ನ ಸೊ ಮತ್ತೆ ತಾವು ಏನು ಮಾಡಬೇಕಾಗತ್ತೆ, ಇವುಗಳನ್ನ ಪುನಃ ಸಮೀಕ್ಷೆಗೆ ಒಳಪಡಿಸಬೇಕಾಗತ್ತೆ. ಸೊ ಹಾಗಾಗಿ ಇವುಗಳನ್ನು ಕಂಪಲ್ಸರಿ ನೋಟ್ ಮಾಡ್ಕೊಳ್ಳಿ, ಯಾವ ಕಾರಣದಿಂದ ಡಾ ಡ್ರಾಪ್ ಉಳಿದಿವೆ ಎಂಬುದನ್ನು ತಿಳ್ಕೊಂಡು ಮುಂದುವರ್ಸೋಣ. ಸೊ ಈಗ ಈ ಡ್ರಾಪ್ ಕ್ಲಿಯರ್ ಮಾಡೋದು ಹೇಗೆ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ, ಲೈವ್ ಆಗಿ ನೋಡೋಣ.
ಸೊ ನಿಮ್ಮ survey ಆ್ಯಪಲ್ಲಿ ಜಸ್ಟ್ ಅಲ್ಲಿ ಆ್ಯಪ್ ಇನ್ಫಾರ್ಮೇಷನ್ I ಅಂತ ಐಕಾನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸ್ಟೋರೇಜ್ ಯೂಸೇಜ್ ಅಂತ ಬರುತ್ತೆ. ನಂತರದಲ್ಲಿ ಕ್ಲಿಯರ್ ಡೇಟಾ, ಸೊ ಇದನ್ನು ಡಿಲೀಟ್ ಮಾಡಿ. ಸೊ ತಮ್ಮ ಈಗ ಡ್ರಾಫ್ಟ್ನಲ್ಲಿರುವಂಥ ಎಲ್ಲ ಕುಟುಂಬಗಳು ಕೂಡ ಕ್ಲಿಯರ್ ಆಗಿರ್ತವೆ. ನಂತರ ಅವುಗಳ ಗಣತಿ ಏನು ಅಪೂರ್ಣ ಆಗಿತ್ತಲ್ಲ, ಸೊ ಅದನ್ನು ಮುಂದುವರಿಸಿ. ಸೊ ನಾನು ಮತ್ತೊಮ್ಮೆ ಇದನ್ನು ಲೈವ್ ಆಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಒಂದೊಂದು ಫೋನ್ನಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾಹಿತಿ ಇರುತ್ತೆ. ನೋಡ್ಬೋದು ಇಲ್ಲಿ. ಸೊ ನೋಡ್ಬೋದು ಇಲ್ಲಿ survey ಆ್ಯಪ್ ಆ್ಯಪ್ ಇದೆ. ಸೊ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಸೊ ಇಲ್ಲಿ ಮೇಲ್ಗಡೆ ಐ ಅನ್ನುವಂಥ ಒಂದು ಸಿಂಬಲ್ ಕಾಣ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ತಮಗೆ ಈ ರೀತಿ ಇನ್ಫಾರ್ಮೇಷನ್ ಬರುತ್ತೆ. ಸೊ ಇಲ್ಲಿ ಸ್ಟೋರೇಜ್ ಅಂತ ಇರುತ್ತೆ, ಈ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ಕ್ಲಿಯರ್ ಡೇಟಾ ಅಂತ ಇದೆ ನೋಡಿ ಕೆಳಗಡೆ. ಸೊ ಇದನ್ನು ಕ್ಲಿಯರ್ ಡೇಟಾ ಕೊಟ್ಬಿಟ್ರೆ ಸೊ ನೋಡ್ಬೋದು ಡೇಟಾ ಮತ್ತು ಕ್ಯಾಚ್ ಎರಡೂ ಕೂಡ ಜೀರೋ ಆಯಿತು. ಸೊ ನಾನು ಈ ಹಿಂದೆ ಬೆಳಗ್ಗೆ ಒಂದು ವಿಡಿಯೋ ಕಳಿಸಿದ್ದೆ, ಕೇವಲ ಕ್ಯಾಚ್ ಕ್ಯಾಚ್ ಅನ್ನುವಂಥದ್ದು ಏನಾಗುತ್ತೆ, ಜಸ್ಟ್ ಆ ಕುಟುಂಬದಲ್ಲಿ ಏನು ಅವು ಇ ಕೆ ವೈ ಸಿ ಮತ್ತು ಡಬಲ್ ಎಂಟ್ರಿ ಆಗ್ತಾ ಇದಾವಲ್ಲ ಅದನ್ನು ತೊಗೊಳಕ್ಕೆ ಅಷ್ಟೇ ಅದು ಕ್ಲಿಯರ್ ಇರುತ್ತೆ. ಬಟ್ ಇದು ಡ್ರಾಫ್ಟ್ನಲ್ಲಿರುವಂಥ ಸಂಪೂರ್ಣ ಕುಟುಂಬಗಳನ್ನು ಡಿಲೀಟ್ ಮಾಡುತ್ತೆ. ಇದು ಒಂದು ಎಚ್ಚರಿಕೆ ಇರಲಿ. ಸೊ ಇವುಗಳನ್ನು ಮತ್ತೆ ತಾವು ಏನು ಮಾಡಬೇಕಾಗತ್ತೆ, ಈಗ ಎಲ್ಲಿಗೆ ನಿಂತಿದ್ವಲ್ಲ ಅಲ್ಲಿಗೆ ಬರೋದಿಲ್ಲ, ಮತ್ತೆ ಪುನಃ ತಾವು ಏನು ಮಾಡಬೇಕು, ಈಗ ಯಾವ ಕಾರಣಗಳಿಂದ ಆ ಗಣತಿ ಕಾರ್ಯ ಅರ್ಧ ಉಳಿದಿತ್ತಲ್ಲ, ಸೊ ಈಗ ಎಚ್ಚರದಿಂದ ಏನು ಮಾಡಬೇಕಾಗತ್ತೆ, ತಾವು ಆ ಕುಟುಂಬಗಳ ಗಣತಿಯನ್ನು ಪುನಃ ಮಾಡಿ ಕ ಸಬ್ಮಿಟ್ ಕೊಡಿ, ಎಲ್ಲವೂ ಕೂಡ ಪರಿಪೂರ್ಣವಾಗತ್ತೆ. ಸೊ ಇದಿಷ್ಟು ಡ್ರಾಪ್ನಲ್ಲಿರುವಂತಹ ಕುಟುಂಬಗಳನ್ನು ಯಾವ ರೀತಿಯಾಗಿ ಡಿಲೀಟ್ ಮಾಡಿ ಮತ್ತೆ ಅವುಗಳನ್ನು ಹೇಗೆ ಗಣತಿ ಮಾಡಬೇಕನ್ನುವಂಥ ವಿಚಾರವನ್ನು ತಿಳಿಸಿದ್ದೇನೆ. ಮತ್ತೆ ಏನಾದರೂ ತಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ತಯಾರು ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇದುವರೆಗೂ ನಮ್ಮ shreeravi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಂದು ವಿನಂತಿ ಮಾಡ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.